ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಾಮೂಹಿಕ ವಿವಾಹಗಳಿಂದ ದುಂದು ವೆಚ್ಚಕ್ಕೆ ಕಡಿವಾಣ ಬೀಳುತ್ತದೆ. ಅದರಿಂದ ಮದುವೆ ಖರ್ಚು ಉಳಿದು ಬಡವರಿಗೆ ಅನುಕೂಲವಾಗುತ್ತದೆ. ಸಾಮೂಹಿಕ ವಿವಾಹ ಬಡವರ ಮದುವೆಯಲ್ಲ, ಅದು ಭಾಗ್ಯವಂತರ ಮದುವೆ ಎಂದು ಸರೂರು ಹಾಲುಮತ ಗುರುಪೀಠದ ರೇವಣಸಿದ್ದೇಶ್ವರ ಶಾಂತಮಯ ಸ್ವಾಮೀಜಿ ಹೇಳಿದರು.
ಮುಕ್ತವಾಗಿ ಮಾತಾಡಿದರು. ಬಹುತೇಕ ಬಹಳ ಒಂದು ಒಳ್ಳೆಯ ಖುಷಿ ತರುವಂತ ವಿಷಯ ಏನು ಅಂತಂದ್ರೆ ಸಾಮೂಹಿಕ ವಿವಾಹ. ಎಲ್ಲಿ ಸಮಾಜದ ಕೆಲಸ ಆಗ್ತಾವಂತಂದ್ರೆ ಎಲ್ಲಿ ಸಾಮೂಹಿಕ ವಿವಾಹಗಳಿಗೆ ಯಾರು ಧ್ವನಿ ಆಗ್ತಾರ ಅದು ಸಾಮಾಜಿಕ ನ್ಯಾಯ ಅನ್ನುವಂಥದ್ದು. ಬಹುತೇಕವಾಗಿ ಎಲ್ಲಾರು ತಮ್ಮ ತಮ್ಮ ಮಕ್ಕಳು ಮದುವೆ ಮಾಡ್ಕೊಂಡ್ರೆ ಸಾಕಪ್ಪ ಅನ್ನುವಂತ ಈ ಕಾಲದೊಳಗ ಜಾತ್ರೆ ಮಾಡಿ ಅದರ ಜೊತೆಯಲ್ಲಿ ಹಬ್ಬ ಹೂಡಿ ಅದರ ಜೊತೆಯೊಳಗ ಸಾಮೂಹಿಕ ಲಗ್ನ ಮಾಡ್ಯಾರಲ್ಲ ಮದ್ರಿಯವರಿಗೆ ಜೋರಾಗಿ ಚಪ್ಪಳಿಗಳನ್ನ ಅಭಿನಂದಿಸಬೇಕಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಒಂದು ಒಳ್ಳೆಯ ಕಾರ್ಯಕ್ಕೆ ಅವರು ಭಾಗವಹಿಸಿದ್ದಾರೆ. ಹಾಗಾಗಿ ಈಗಾಗಲೇ ಸಮಯ ಬಹಳ ಆಗಿದೆ. ಈ ಇತ್ತಿತ್ತಲಾಗಿ ನಾವು ಯುವಕರು ಹೆಂಗಾಗ್ಯಾವಂದ್ರೆ ಚಟಗಳಿಗೆ ಗುರಿ ಆಗ್ತಾ ಇದ್ದೀವಿ. ತಾಳಿ ಕಟ್ಟಿಕೊಂಡು ನಿಮ್ಮ ನಿಮ್ಮ ಮನೆಗೆ ನಿಮ್ಮನ್ನ ನಂಬಿಕೊಂಡು ಬಂದಿರ್ತಾರೆ. ನೀವು ದಾರು ಕುಡಿದನ್ನ ಬಿಟ್ಟು, ಚಟಗಳನ್ನ ಬಿಟ್ಟು, ಗುಟಕಾ ತಿನ್ನೋದನ್ನ ಬಿಟ್ಟು ಉತ್ತಮವಾಗಿರುವಂತ ಸಂಸಾರವನ್ನು ನಡೆಸಿದ್ರೆ ಇಲ್ಲಿ ಕರೆ ಏನು ಆ ಕಾಡಸಿದ್ದೇಶ್ವರ ಬೀರದೇವರ ಮತ್ತು ಎಲ್ಲ ಅತಿ ಏನು ಬಂದಿರುವಂತ ಮಹಾತ್ಮರ ಕೃಪೆಯಿಂದ ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ ಅನ್ನುವಂತ ಮಾತನ್ನು ಹೇಳುತ್ತಾ.
ತಾಲೂಕಿನ ಖಿಲಾರಹಟ್ಟಿ ಗ್ರಾಮದಲ್ಲಿ ಸೋಮವಾರ ಕಾಡಸಿದ್ದೇಶ್ವರ ಹಾಗೂ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಮಾಜ ಸೇವಕ ಎಂಎನ್ ಮದರಿ ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಉಚಿತ ಸಾಮೂಹಿಕ ವಿವಾಹ ಬೀರಲಿಂಗೇಶ್ವರನಿಗೆ ಹಬ್ಬ ಹಾಕುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ ಮಾತನಾಡಿ, ಪ್ರತಿ ವರ್ಷವೂ ಕಿಲಾರಹಟ್ಟಿಯಲ್ಲಿ ಸಾಮೂಹಿಕ ವಿವಾಹಗಳನ್ನು ಆಯೋಜಿಸುತ್ತಿದ್ದೇವೆ. ಈ ಸಲ ಲೋಕಸಭಾ ಚುನಾವಣೆ ಬಂದಿರುವ ಕಾರಣ ಸರಳವಾಗಿ, ಆದರೆ ಬೀರಲಿಂಗೇಶ್ವರ ಕಾಡಸಿದ್ದೇಶ್ವರನ ಭಕ್ತರಿಗೆ ಯಾವ ಕೊರತೆ ಆಗದಂತೆ ಕಾರ್ಯಕ್ರಮ ಸಂಘಟಿಸಿದ್ದೇವೆ. ನನ್ನ ಕೈಲಾದಷ್ಟು ಮಟ್ಟಿಗೆ ಸಮಾಜ ಸೇವೆ,ಬಡವರಿಗೆ ನೆರವು ಒದಗಿಸುತ್ತಿದ್ದೇನೆ ಎಂದರು.
ಒಂದು ಹಬ್ಬದ ಕಾರ್ಯಕ್ರಮವನ್ನು ಮಾಡಬೇಕು. ಒಳ್ಳೆ ಒಂದು ಈಗ ಮತ್ತು ನೀತಿ ಸಂಹಿತೆ ಇರುವುದರಿಂದ ರಾಜಕೀಯ ಸಮಾವೇಶಗಳನ್ನು ಮತ್ತು ಯಾರನ್ನೂ ಕರ್ಸಕ್ಕಾಗಲ್ಲ. ಒಂದು ಜಾತ್ರೆಯನ್ನೇ ಅತಿ ವಿಜೃಂಭಣೆ ದೇವರ ಒಂದು ಹಬ್ಬವನ್ನು ಮಾಡ್ಬೇಕಂತ ಬಂದಾಗ ಅದು ಐದು ಪಲ್ಲಕ್ಕಿ ಹೋಗಿ ನಿನ್ನೆ ಒಂಬತ್ತು ಪಲ್ಲಕ್ಕಿಗಳು ಇಲ್ಲಿ ಬಂದಿದ್ದವು. ಆ ಒಂಬತ್ತು ಪಲ್ಲಕ್ಕಿಯ ಮೆರವಣಿಗೆ ಆ, ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಈ ಗುಡಿಗೆ ಬರ್ಬೇಕಾರ ಒಂದು ದೊಡ್ಡ ವಿಜೃಂಭಣೆಯಿಂದ ಬಂದಂತ ಮೆರವಣಿಗೆ, ಕೆಲ ಡೊಳ್ಳು ಭಂಡಾರ, ಆ, ಒಂದು ಬಹಳ ವಿಜೃಂಭಣೆಯಿಂದ ಕುಂಭ ಮೇಳದೊಂದಿಗೆ ಅವಾಗ ನಿನ್ನೆ ಇಲ್ಲಿ ಮೆರವಣಿಗೆ ಮಾಡಿಕೊಂಡು ದೇವರನ್ನು ತಂದಿದ್ದೇವೆ. ಅದೇ ರೀತಿ ಪ್ರತಿ ವರ್ಷದಂತೆ ಸಾಮೂಹಿಕ ವಿವಾಹಗಳು ಈ ವರ್ಷ ಹನ್ನೆರಡು ಜೋಡಿಗಳು ಸಾಮೂಹಿಕ ವಿವಾಹ ಆಗಿದ್ದಾವೆ. ಅದೇ ರೀತಿ ಪ್ರತಿ ವರ್ಷ ಹತ್ತು, ಹದಿನೈದು, ಮೂವತ್ತು ಈಗ ಎಷ್ಟೆಷ್ಟು ಬರ್ತಾರೆ ಅಷ್ಟು ಸಾಮೂಹಿಕವನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿ ಮುಂದಿನ ವರ್ಷ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈಗ ಕಟ್ಟಾಗಿ ಮತ್ತು ಮೈಲಿಗೆ ಮುಚ್ಚಿಗೆ ಒಂದು ಮುಚ್ಚಕ್ಕಂತಲ್ಲ ಆ ಟೈಪು ಕಂಬಳಿಯನ್ನು ನೇಯಿಸಿ, ಆ ದೇವರಿಗೆ ಒಪ್ಪುವಂತ ಕಂಬಳಿ ನೇಯಿಸಿ ಮತ್ತು ಇಲ್ಲಿ ಅಗ್ನಿ ಕುಂಡವನ್ನು ಮಾಡಿ ಈಗ ಹೆಂಗ ಹೋಮವನ್ನು ಮಾಡ್ತಾರೆ ಅದೇ ರೀತಿ ಇದೊಂದು ಹಾಲುಮತದ ಧರ್ಮದವರಿಂದ ಒಂದು ಕಾರ್ಯಕ್ರಮ, ಹಬ್ಬ ಹಾಕುವ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ನಮ್ಮ ಇಲ್ಲಿ ಸುತ್ತಮುತ್ತ ಯಾರೂ ಆಗಿದ್ದಿಲ್ಲ, ಅದನ್ನು ಮಾಡ್ಬೇಕಂತ ನಮ್ಮ ವಿಚಾರದಲ್ಲಿದ್ದಾಗ ಇವತ್ತು ಅದನ್ನು ಮಾಡಿದ್ದೇವೆ. ಅದು ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿ ಮತ್ತು ಯಶಸ್ವಿಯಾಗಿದೆ. ಯಾವುದೇ ಅಡೆತಡೆ ಆಗದೆ, ಯಾವುದೇ ಒಂದು ತಪ್ಪು ಚುಕ್ಕಿ ಆಗದಂತೆ ಎಲ್ಲ ಬಂದಂಥ ಜನರಿಗೂ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಯಾವ ಕುಂದು ಕೊರತೆ ಆಗಿದೆ ಅಂತ ನಮ್ಮ ಮನಸ್ಸು ಅಂತ ಇದೆ. ಅದೇ ರೀತಿ ನಾವು ಎಷ್ಟು ಆಗುತ್ತಾ ಸಾಧ್ಯವಾದಷ್ಟು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಇನ್ನೂ ಹೆಚ್ಚು ಹೆಚ್ಚಿಗೆ ಮುಂದಿನ ವರ್ಷ ಇನ್ನೂ ಮಾಡುತ್ತೇವೆ ಅಂತ ಹೇಳ್ತಾ, ಇಲ್ಲಿ ಬಂದಂಥ ಎಲ್ಲ ಬೀರಲಿಂಗೇಶ್ವರನ ಭಕ್ತಾದಿಗಳಿಗೆ ನನ್ನ ಮತ್ತೊಮ್ಮೆ ನಮಸ್ಕಾರ ತಿಳಿಸಿ ನನ್ನ ಮಾತುಗಳನ್ನು.
ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ B K Biradar, Karnataka cooperative bank ನಿರ್ದೇಶಕಿ ಶ್ರೀದೇವಿ ಮದ್ರಿ, ಮುಖಂಡರಾದ ಬಿಎಲ್ ಮದ್ರಿ, ಮಲ್ಲಣ್ಣ ಕೆಸರಟ್ಟಿ, ಸರೂರು ಶಿವಯ್ಯ ಗುರುವಿನ, ಖಿಲಾರಹಟ್ಟಿ ಕಾಡಸಿದ್ದೇಶ್ವರ ಮಠದ ರಮಾನಂದ ಸ್ವಾಮೀಜಿ, ಸಿದ್ದಾಪುರದ ಅರವಿಂದ ಸ್ವಾಮೀಜಿ, ಕಕ್ಕೇರಿಯ ಕಕ್ಕಣ್ಣ ಮುತ್ಯ, ಬಂಡಪ್ಪನಹಳ್ಳಿಯ ದೊಡ್ಡ ಸಣ್ಣಕೆಪ್ಪ ಮುತ್ಯ, ಇಂಗಳೇಶ್ವರದ ಡೊಳ್ಳಿನ ಪದದ ಸಂಭಾಷಣೆಕಾರ ಜಕ್ಕಣ್ಣ ಮಾಸ್ತರ್, ಹಡಗಲಿ ಮಾಯಣ್ಣ ಪೂಜಾರಿ, ರವಿ ಜಗಲಿ, ಕಿರಣ್ ಮದರಿ, ಬೀರಪ್ಪ ಮದರಿ, ಅಮರೇಶ್ ಮದರಿ ಇದ್ದರು. ವೀರೇಶ್ ಗೂಡಲ್ಮನಿ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಬೀರಲಿಂಗೇಶ್ವರ ಹಾಗೂ ದೈಗೊಂಡ ಗೌಡ ಹಬ್ಬದ ಪ್ರದರ್ಶನ ಗಮನ ಸೆಳೆಯಿತು. ಒಟ್ಟು ಕಾರ್ಯಕ್ರಮದಲ್ಲಿ ಹನ್ನೊಂದು ಜೋಡಿಗಳು ನವಜೀವನಕ್ಕೆ ಕಾಲಿರಿಸಿದರು.
ಸ್ಥಿರವಾಗಿರಲಿ. ಸರ್ವಮಂಗಳ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತುಂ ಜೀವ ಶರದಶತಂ. ತದೇವ ಲಗ್ನಬಲಂ ಸುದಿನಂತು ದೇವಾ ತಾರಾಬಲಂ ಚಂದ್ರಬಲಂತು ದೇವಾ ವಿದ್ಯಾಬಲಂ ದೈವಬಲಂತು ದೇವ ಗೌರೀಪತೆ ತೇಂಗ್ರಿಗಂ ಸ್ಮರಾಮಿ. ಸುಮೂರ್ತೆ ಸಾವಧಾನಃ ಸುಲಗ್ನೆ.
ಕಲ್ಲಂಗಡಿ ಸವಿದ ನವದಂಪತಿ. ಸಾಮೂಹಿಕ ವಿವಾಹದಲ್ಲಿ ಮದುವೆಯಾದ ಜೋಡಿಯೊಂದು ಜಾತ್ರೆಯಲ್ಲಿ ರಸ್ತೆ ಬದಿ ಇದ್ದ ಕಲ್ಲಂಗಡಿ ಹಣ್ಣಿನ ವ್ಯಾಪಾರಿ ಬಳಿ ಕಲ್ಲಂಗಡಿ ಹಣ್ಣು ತಿಂದು ಬೇಸಿಗೆಯ ಬಿಸಿಲಿನ ಶಾಖದಿಂದ ಬಾಯಾರಿಕೆ ನೀಗಿಸಿಕೊಂಡ ಪ್ರಸಂಗವು ಕಂಡುಬಂದಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.